ಕಲಬುರಗಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಉತ್ತಮವಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ರಾಧಾಕೃಷ್ಣ ದೊಡ್ಡಮನಿ ಗೆಲುವಿನತ್ತ ಮತದಾರರ ಚಿತ್ತ ನೆಟ್ಟಿದೆ. ಈಗ ರಾಧಾಕೃಷ್ಣರು ಗೆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಗೆದ್ದಷ್ಟೇ ಖುಷಿ ಆಗುತ್ತೆ ಕೋರ್ಟ್ ಕೂಡ ಮಾಡ್ತಿದ್ದಾರೆ. ಸಚಿವ ಶರಣಪ್ರಕಾಶ್ ಮೇಲಿನ ಭರವಸೆಯ ಮೇಲೆ ರಾಧಾಕೃಷ್ಣಗೆ ಮತ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ ಮತದಾರರು. ಅಭಿವೃದ್ಧಿ ಅಂದ್ರೇನೆ ಕಾಂಗ್ರೆಸ್, ಅದಕ್ಕಾಗಿ ಕಾಂಗ್ರೆಸ್ಗೆ ಮತ ಹಾಕ್ತೇವೆ.
ಒಳ್ಳೆಯವ್ರು ಯಾರ ಹೊಸ್ದಾದ ಖರ್ಗೆ ನೋಡಿ ರಾಧಾಕೃಷ್ಣ ಹಾಕ್ಲತ್ತೀವಿ ನಾವು ವೋಟಿಂಗ್. ಖರ್ಗೆ ಸಾಬ್ರು ಹಾಕಿದಂಗೆ ನಾವು ಆ್ಯಕ್ಚುಲಿ ರಾಧಾಕೃಷ್ಣ ಹಾಕ್ಬೇಕಂತ ಆಸೆ. ಖರ್ಗೆ ನಿಂತಂಗೆ ನಾವು. ಹಾಂ, ಅವರು ಖರ್ಗೆ ಅವ್ರಿಗೆ, ರಾಧಾಕೃಷ್ಣ ಅವ್ರಿಗೆ.
ನಮ್ಮ ಕಾಂಗ್ರೆಸ್ ಕಡೆಯಿಂದ ನಮ್ಮ ಅಭಿಪ್ರಾಯ ಒಳ್ಳೇದು ಸರ್. ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಯಾವಾಗಲೂ. ಕಾಂಗ್ರೆಸ್ ಎಲ್ಲ ಕೆಲಸ ಸರಿಯಾಗಿ ಮಾಡುತ್ತೆ ಸರ್. ಹಾಂ, ಅವ್ರಿಗೆ ಓಟ್ ಹಾಕ್ತೀವಿ ಸರ್ ಕಾಂಗ್ರೆಸ್ಗೆ.
ಏನು ಸರ್, ನಾವೇನು ಕಾಂಗ್ರೆಸ್ ಇದೆ ಸರ್ ಯಾವಾಗೂ. ಎಲ್ಲ ರಾಧಾಕೃಷ್ಣ ಇದ್ದಂಗೆ ಅಂದ್ರೆ ನಮ್ಮ ಸಾಬ್ ಸಣ್ಣ ಇದ್ದಂಗೆ, ಅವ್ರಲಿಂದ ಅವ್ರಿಗೆ ಹಾಕೋದು ಓಟ್ ಈಟ ಸರ್.
ಐದು ವರ್ಷ ಲೋಕಸಭಾ ಸದಸ್ಯರ ಕೆಲಸ ಮಾಡಿದ್ರು ನಾ ಇಷ್ಟು ಅಭಿವೃದ್ಧಿ ಮಾಡೀನಿ, ಇಂಥ ಯೋಜನೆಗಳು ತಂದೀನಿ, ಗುಲ್ಬರ್ಗ ಅಭಿವೃದ್ಧಿ ಮಾಡೀನಿ ಅಂತೇಳಿ ಓಟ್ ಕೇಳ್ತಾ ಇಲ್ಲ. ಬರೀ ಒಂದು ಸುಳ್ಳು ನರೇಂದ್ರ ಮೋದಿ ಹೆಸರ ಮೇಲೆ ಓಟ್ ಕೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ನಾವು ಅಭ್ಯರ್ಥಿ ಮುಖಾಂತರ ಓಟ್ ಕೇಳ್ತಾ ಇದ್ದೀವಿ. ಗುಲ್ಬರ್ಗ ಜಿಲ್ಲೆ, ಗುಲ್ಬರ್ಗ ಪಾರ್ಲಿಮೆಂಟ್ ಅಭ್ಯರ್ಥಿ ಮುಖಾಂತರ ನಾವು ಓಟ್ ಕೇಳ್ತಾ ಇದ್ದೀವಿ. ನಾವು ಮಾಡೋಂಥ ಯೋಜನೆಗಳು ಕರ್ನಾಟಕ ಸರ್ಕಾರದ ಯೋಜನೆಗಳ ಮುಖಾಂತರ ಓಟ್ ಕೇಳ್ತಾ ಇದ್ದೀವಿ. ಇದು ಗುಲ್ಬರ್ಗ ಕಾಂಗ್ರೆಸ್ನ ಭದ್ರಕೋಟೆ ಅದ. ಇನ್ನು ಮುಂದೂ ಭದ್ರಕೋಟೆ ಇರ್ತದೆ. ಮೂರು ಲಕ್ಷಕ್ಕೂ ಅಧಿಕ ಮತಗಳಿಂದ ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿ ಗೆಲುವು ಸಾಧಿಸ್ತೀವಿ ಅಂತೇಳಿ ನಮ್ಮ ಕಾರ್ಯಕರ್ತರಿಗೆಲ್ಲ ಹುಮ್ಮಸ್ಸಿದೆ. ಮತ್ತು ಈ ಭಾಗದ ಜನರನ್ನು ಕಾಂಗ್ರೆಸ್ ಮೇಲೆ ಅತಿ ಪ್ರೀತಿ ಇಟ್ಟು ಓಟ್ ಹಾಕ್ಲಕ್ಕೆ ರೆಡಿಯಾಗಿದ್ದಾರೆ.
ಹೆಣ್ಮಕ್ಳಿಗೆ ಸಹಾಯ ಮಾಡ್ಯಾರ ಮತ್ತು ಜನರಿಗೆ ಸಹಾಯ ಮಾಡ್ಯಾರ. ಕಾಂಗ್ರೆಸ್ ಪಾರ್ಟಿ ಒಂದು ಒಳ್ಳೆ ಪಾರ್ಟಿ. ಅದಕ್ಕಾಗಿ ನಾವು ರಾಧಾಕೃಷ್ಣ ಸರ್ ಅವರಿಗೆ ಓಟ್ ಹಾಕಬೇಕಂತ ನಮ್ಮ ಅಭಿಪ್ರಾಯ ಸರ್.
ಅಭಿವೃದ್ಧಿ ಕೆಲಸಗಳ ಮುಖಾಂತರ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರೇ ಆಗಿರಲಿ, ರಾಧಾಕೃಷ್ಣ ಸಾಹೇಬರಲ್ಲಿ, ಖರ್ಗೆ ಸಾಹೇಬರಲ್ಲಿ, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅಂತ ತಿಳ್ಕೊಂಡೆ ಎಲ್ಲರೂ ಇಲ್ಲಿ ಮತ ಚಲಾವಣೆ ಮಾಡ್ತಾರೆ. ಎಸ್.
ಇವತ್ತು ಕಲಬುರಗಿ ಜಿಲ್ಲೆಯಾದ್ಯಂತ ಖರ್ಗೆ ಸಾಹೇಬರ ಹೆಸರಿನಲ್ಲಿ ಕಾಂಗ್ರೆಸ್ದೊಂದು ವೇಗವಾದಂಥ ಒಂದು ಗಾಳಿ ಇದೆ. ಇವತ್ತು ರಾಧಾಕೃಷ್ಣ ಸಾಹೇಬರ ಬಗ್ಗೆ ಯಾರಾದರೂ ಪ್ರಶ್ನೆ ಮಾಡ್ತಕ್ಕಂಥ ಮಾತಿಲ್ಲ. ರಾಧಾಕೃಷ್ಣ ಸಾಹೇಬರು ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಒಂದು ಕಾರ್ಯಕರ್ತರಾಗಿ ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬಾಗಿ ನಿಂತವರು. ಅವರು ಕನಿಷ್ಠ ಎರಡರಿಂದ ಮೂರು ಲಕ್ಷ ಮತಗಳಿಂದ ಅಂತರದಿಂದ ಕಲಬುರಗಿಯಲ್ಲಿ ಗೆದ್ದಿತಾರೆ ಅಂತಕ್ಕಂಥ ಮಾತಿದೆ. ಮತ್ತು ರಾಹುಲ್ ಗಾಂಧಿ ಮಾಡಿರ್ತಕ್ಕಂಥ ಪಾದಯಾತ್ರೆ ಇಡೀ ಜಗತ್ತಿನ ಯಾವುದೇ ಒಂದು ನಾಯಕ ಸಾವಿರಾರು ಕಿಲೋಮೀಟರ್ ಪಾದಯಾತ್ರೆ ಮಾಡಿಲ್ಲ. ಆ ಪಾದಯಾತ್ರೆಯಿಂದ ನಮ್ಮ ಒಂದು ಗೆಲುವು ನಿಶ್ಚಿತ. ಮತ್ತು ಬಡವರ ಬಗ್ಗೆ, ಶೋಷಿತರ ಬಗ್ಗೆ ಮತ್ತು ಎಲ್ಲ ವರ್ಗಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಪಕ್ಷ ಯಾವುದಿದ್ದು ಅದು ಕಾಂಗ್ರೆಸ್ ಪಕ್ಷ.
ಮೋದಿ ಗಾಳಿ ಇದೆ, ಮೋದಿ ಗಾಳಿ ಇದೆ, ಮೋದಿ ಗಾಳಿ ಎಲ್ಲಿದೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಯಾರು ಅವರು ಬಿ ಜೆ ಪಿ ಪಕ್ಷದವರ ಅಭ್ಯರ್ಥಿಗಳು ನಾನು ಕೆಲಸ ಮಾಡಿದ್ದೀನಿ, ನಾ ಐದು ವರ್ಷ ಇಲ್ಲಿ ನಿಮ್ಮ ಸೇವೆ ಮಾಡಿದ್ದೀನಿ, ಇಂಥ ಕೆಲಸ ಮಾಡಿದ್ದೀನಿ ಅಂತ ಯಾರು ಬಂದು ಕೇ ಓಟ್ ಕೇಳ್ತಾ ಇಲ್ಲ. ಮೋದಿಗೆ ನೋಡಿ ಓಟ್ ಹಾಕಿ, ಮೋದಿಗೆ ನೋಡಿ, ಮೋದಿಗೆ ಎಷ್ಟು ಜನ ಅಂತ ನೋಡಿ ಓಟ್ ಹಾಕ್ತಾರೆ. ನೀವು ಮಾಡಿದಾಗ ಯಾರೇ ಅಭ್ಯರ್ಥಿಗಳಿರಲಿ, ತಾವು ಮಾಡಿರ್ತ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಕೆಲಸ ಮಾಡಿದ್ರೆ ಆ ಅಭಿವೃದ್ಧಿ ಕೆಲಸವನ್ನು ನಾವು ಮಾಡಿದ್ದೀವಿ ಅಂತ ಹೇಳಿ.
ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ಏನು ಹೇಳ್ತೀರಾ?
ಏನು ಕಾಂಗ್ರೆಸ್ ಅಭ್ಯರ್ಥಿ ನೂರಕ್ಕೆ ನೂರ ಹತ್ತು ಪರ್ಸೆಂಟು ಶತಸಿದ್ಧ, ಹಂಡ್ರೆಡ್ ಪರ್ಸೆಂಟ್ ನಾವು ಕಾಂಗ್ರೆಸ್ ಪಕ್ಷ ಗೆಲ್ತದೆ.
ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ಏನು?
ರಾಧಾಕೃಷ್ಣ ಸಾಹೇಬರು ಮಿನಿಮಮ್ ಏನಿಲ್ಲ ಅಂದರೆ ಎಪ್ಪತ್ತೆಂಬತ್ತು ಸಾವಿರ ಓಟು ಹೆಚ್ಚಿಗೆ ಮತ ಪಡ್ಕೊಂಡು ಕಲಬುರಗಿ ಜಿಲ್ಲೆಯಲ್ಲಿ ಏನು ಜಯ ಸಾಧಿಸೋದು ಶತಸಿದ್ಧ.
ಇವತ್ತಿನ ದಿವಸ ಕಾಂಗ್ರೆಸ್ ಒಳ್ಳೆ ವಾತಾವರಣವಿದೆ. ಕೇವಲ ನಾವಿಲ್ಲಿ ಚಿನ್ ಕೆರಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಂದೇ ನೋಡ್ಕೊತ ಹೇಳ್ತಾ ಇಲ್ಲ. ಇವತ್ತಿನ ದಿವಸ ನಾವು ರಾಧಾಕೃಷ್ಣ ಸಾಹೇಬರ ಜೊತೆಯಲ್ಲಿ ಕರ್ನಾಟಕದ ಇದು ಗುಲ್ಬರ್ಗ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳು, ಜೇವರಿ ಹಿಡ್ಕೊಂಡು ಚಿತ್ತಾಪುರ, ಅಫ್ಜಲ್ಪುರ, ಗುರುಮಿಠಕಲ್ ಎಲ್ಲ ತಾಲೂಕುಗಳಲ್ಲಿ ನಾವು ಅಲೆದಾಡಿದ್ದೀವಿ. ಒಳ್ಳೆಯ ವಾತಾವರಣ ಇದೆ ಈ ಸಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎ I C C ಅಧ್ಯಕ್ಷ ಆದ ತಕ್ಷಣ ಕಲ್ ಕರ್ನಾಟಕದಲ್ಲಿ ವಾತಾವರಣ ಬದಲಾವಣೆ ಆಗಿದೆ. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಭಾಗದಾಗ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಸಾಹೇಬರು ಮತ್ತು ಹಾಗೆ ಪ್ರಿಯಾಂಕ್ ಖರ್ಗೆ ಸಾಹೇಬರು ಇವ್ರ ನೇತೃತ್ವದಲ್ಲಿ ಭಾಳ ಒಳ್ಳೆಯ ವಾತಾವರಣ ಬದಲಾವಣೆ ಆಗಿದೆ. ಈ ಸಲ ರಾಧಾಕೃಷ್ಣ ಸಾಹೇಬರು ಭಾಳ ಅಂತರದಿಂದ, ಭಾಳ ಅಂದರೆ ಎರಡು ಮೂರು ಲಕ್ಷ ಅಂತರದಿಂದ ಗೆಲ್ಲಬಹುದು ಈ ಸಲ. ಯಾಕಂತಂದರೆ ಹೋದ ಸಲ ಬಿ ಜೆ ಪಿ ಸರ್ಕಾರ ಕೊಟ್ಟಂಥ ಮಾತು ನಡ್ಕೊಂಡಿದ್ದಿಲ್ಲ. ಕೇವಲ ಇಲ್ಲಿ ಇಲ್ಲಿ ಆದಂಥ ಎಂ ಪಿ ಉಮೇಶ್ ಜಾಧವ್ ಅವರು ಒಂದು ಇಡೀ ಮಣ್ಣು ಸುದಕಿ ಭಾಗಕ್ಕೆ ಅವರು ಡೆವಲಪ್ಮೆಂಟ್ ಮಾಡಿಲ್ಲ. ಇಲ್ಲಿ ಬರೋಂಥ ಅನೇಕ ಡೆವಲಪ್ಮೆಂಟ್ ವಿಷಯಗಳು ಬೇರೆ ಕಡೆ ಹೋಗಿದ್ದಾವೆ. ಯಾಕಂತಂದರೆ ಮೊನ್ನೆ ಮಾತ್ರ ಒಂದು ರೈಲು ಉದ್ಘಾಟನೆ ಮಾಡೋ ಮುಖಾಂತರ ಅವ ನಮ್ಮ ಎನ್ ಡಿ ಆಗಿದ್ದಾನೆ. ಅದು ಒಂದು ಬಿಟ್ಟು ಗುಲ್ಬರ್ಗದಲ್ಲಿ ಯಾವ ಅವರು ಡೆವಲಪ್ಮೆಂಟ್ ವಿಷಯ ಇಲ್ಲ. ರಾಧಾಕೃಷ್ಣ ಸಾಹೇಬರು ಸುಮಾರು ನಲವತ್ತು ವರ್ಷದಿಂದ ಈ ಕಾಂಗ್ರೆಸ್ದ ಬೆನ್ನೆಲುಬಾಗಿ ಅನೇಕ ಇಲ್ಲಿ ಭಾಗದ ಲೀಡರ್ಗಳಿಗೆ ಬೆಳೆಸಿದ್ದಾರೆ. ಅನೇಕ ಯುವಕರಿಗೆ ಇವತ್ತು ಉದ್ಯೋಗ ಕೊಡಿಸಿದ್ದಾರೆ, ಡಿಗ್ರಿ ಕಾಲೇಜ್ ಲೆಕ್ಚರ್ ಕೊಡಿಸಿದ್ದಾರೆ, ಪಿ ಎಸ್ ಐ ಮಾಡಿದ್ದಾರೆ, ಇವತ್ತು ಕೆ ಎಸ್ ಅಭ್ಯರ್ಥಿಗಳು ಕೆ ಎಸ್ ಕ್ಯಾಂಡಿಡೇಟ್ ಮಾಡಿದ್ದಾರೆ. ರಾಧಾಕೃಷ್ಣ ಸಾಹೇಬರು ಅನೇಕ ನಮ್ಮಂಥ ಯುವಕರದು ಭಾಳ ಹೆಲ್ಪ್ ಅದ. ಅದಕ್ಕಾಗಿ ಇವತ್ತು ರಾಧಾಕೃಷ್ಣ ಸಾಹೇಬರು ಭಾಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಗೆಲ್ಲೋದೊಂದು ಭಾಳ ನಿಶ್ಚಿಂತವಾಗಿ ನಿಶ್ಚಿತ ಅದ. ಅವರು ಕೆಲವೊಂದು ಕಾಯ್ಕೊಂಡು ಕುಂದಬೇಕಾದ ಭಾಳ ಅಂತರಿಂದ ಗೆದ್ದಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.